ಸ್ನೇಹಿತರೆ, ನಾವು ಮಾಡುವಂಥ ದೈವ ಕಾರ್ಯಗಳಲ್ಲಿ ಈ ಬೆರಳುಗಳ ಪಾತ್ರ ಬಹಳನೇ ಅದ. ಅದಕ್ಕಾಗಿ ಯಾವ ಬೆರಳಿಂದ ಮುತ್ತೈದೆಯರು ಕುಂಕುಮವನ್ನು ಹಚ್ಕೊಳ್ಬೇಕು, ಅಂದರೆ ಹೊರಗಿನ ಮುತ್ತೈದೆ ಬಂದಾಗ ಯಾವ ಬೆರಳಿನಿಂದ ನಾವು ಕುಂಕುಮವನ್ನು ಆಕೆಗೆ ಕೊಡಬೇಕು, ಮಕ್ಕಳಿಗೆ ಯಾವ ಬೆರಳಿನಿಂದ ನಾವು ಕುಂಕುಮ ಧಾರಣ ಮಾಡಬೇಕು, ಅಷ್ಟೇ ಅಲ್ಲ ಪಿತೃಗಳ ಪೂಜೆಗೂ ಯಾವ ಬೆರಳಿನಿಂದಲೇ ಮಾಡಬೇಕು, ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸ್ನೇಹಿತರೆ, ಬಹಳಷ್ಟು ಮಂದಿ ತಪ್ಪೇನು ಮಾಡ್ತೀರಿ ಅಂದರೆ ಇದು ತೋರು ಬೆರಳು, ಅಂದರೆ ಎರಡನೇ ಬೆರಳು, ಇದಕ್ಕೆ ತೋರು ಬೆರಳು ಅಂತ ಹೇಳ್ತೀವಿ. ಈ ತೋರು ಬೆರಳಿನಿಂದ ಕುಂಕುಮವನ್ನು ಹಚ್ಕೊಳ್ತೀರಿ ಹಣೆಗೆ, ಅಥವಾ ಮುತ್ತೈದೆಯರು ಬಂದಾಗ ಈ ಹಣೆಗೆ ಈ ಬೆರಳಿನಿಂದ ಕೆಲವರು ಕುಂಕುಮವನ್ನು ಹಚ್ತೀರಿ, ಅಥವಾ ಮಕ್ಕಳಿಗೂ ಕೂಡ ಇದೇ ಬೆರಳಿನಿಂದ ಕುಂಕುಮವನ್ನು ಹಚ್ತೀರಿ. ಆದರೆ ಈ ತೋರು ಬೆರಳಿನಿಂದ ಯಾವತ್ತೂ ಕುಂಕುಮವನ್ನು ಹಚ್ಚಿಕೊಳ್ಳೋದಾಗಲಿ, ಮುತ್ತೈದೆಗೆ ಹಚ್ಚುವುದಾಗಲಿ, ನೀವು ಹಚ್ಕೊಳ್ಳೋದಾಗಲಿ, ಮಕ್ಕಳಿಗೂ ಕೂಡ ಹಚ್ಚೋದಾಗಲಿ ಮಾಡಬಾರ್ದು. ಯಾಕಂದರೆ ಅದನ್ನು ನಾವು ಕೇವಲ ಪಿತೃಗಳಿಗೆ ಮಾತ್ರ ಉಪಯೋಗಿಸ್ತೇವೆ. ಪಿತೃಗಳ ಫೋಟೋ ಪೂಜೆ ಮಾಡಬೇಕಾದ್ರೆ ಇದೇ ಬೆರಳಿನಿಂದ ಅವರಿಗೆ ಕುಂಕುಮವನ್ನು ಹಚ್ಚಬೇಕು. ಅವರು ದೇವತಾ ಸ್ಥಾನದಲ್ಲಿ ಇರಬಹುದು, ಪಿತೃಗಳು ದೇವರ ಹಾಗೆ ಇದ್ದರೂ ಸಹ ಅವ್ರಿಗೆ ಪಿತೃಸ್ಥಾನ ದೊರೆತಿರೋದ್ರಿಂದ ಇದೇ ಬೆರಳಿನಿಂದ ಅವರಿಗೆ ಕುಂಕುಮವನ್ನು ಈ ರೀತಿ ತೆಗೆದುಕೊಂಡು ಹಚ್ಚಬೇಕು. ಪಿತೃಗಳ ಪೂಜೆಯನ್ನು ಮಾಡಿದಾಗ, ಶ್ರಾದ್ದ ಪಕ್ಷ ಮಾಡಿದಾಗ ಈ ಬೆರಳನ್ನು ಅಂದರೆ ತೋರು ಬೆರಳನ್ನು ಉಪಯೋಗಿಸ್ಕೊಂಡು ಅವರಿಗೆ ಅರ್ಶಿನ ಕುಂಕುಮ ಏರಿಸಬೇಕು. ಮತ್ತು ಫೋಟೋ ಪೂಜೆ ಮಾಡಿದಾಗ, ಪಿತೃಗಳ ಫೋಟೋ ಪೂಜೆ ಮಾಡಿದಾಗ ಈ ತೋರು ಬೆರಳಿನಿಂದ ಅವರಿಗೆ ಕುಂಕುಮವನ್ನು ಹಚ್ಚಬೇಕು ಅವ್ರ ಫೋಟೋಕ್ಕೆ. ಇನ್ನು ಮಕ್ಕಳಿಗಾಗಲಿ ಮುತ್ತೈದೆಗಾಗಲಿ ಯಾವತ್ತೂ ಈ ಬೆರಳಿನಿಂದ ಕುಂಕುಮವನ್ನು ಹಚ್ಚಬೇಡ್ರಿ. ನೀವು ಕೂಡ ನಿಮ್ಮ ಹಣೆಗೆ, ಮುತ್ತೈದೆಯರು ಹಣೆ ಮೇಲೆ ಕುಂಕುಮವನ್ನು ಹಚ್ಕೊಳ್ಬೇಕಾದ್ರೆ ಈ ಬೆರಳನ್ನು ಯಾವತ್ತೂ ಉಪಯೋಗಿಸ್ಲಿಕ್ಕೆ ಹೋಗಬೇಡ್ರಿ. ಇನ್ನು ಹೆಬ್ಬೆರಳಿನ ಬಗ್ಗೆ ತಿಳಿಸ್ತೀನಿ. ಹೆಬ್ಬೆರಳು ಅಂತಂದರೆ ಇಲ್ಲಿ ಗುರುವಿನ ವಾಸ ಇರ್ತದೆ ಅಂತ ಹೇಳ್ತೀವಿ. ಅಂದರೆ ಗುರುಸ್ಥಾನ ಈ ಹೆಬ್ಬೆರಳಿನಲ್ಲಿ ಇರ್ತದೆ. ಇದು ನಮ್ಮ ಜೀವನದ ಯಶಸ್ಸಿಗೆ ಕಾರಣ. ಒಂದು ವ್ಯಕ್ತಿ ಯಶಸ್ಸನ್ನು ಪಡಿಬೇಕು ಅಂತಂದರೆ ಆತನ ಹಣೆಗೆ ನಾವು ತಿಲಕ ಹಚ್ಚಿ ಯುದ್ಧಕ್ಕೆ ಹೋಗಬೇಕಾದ್ರೆ ತಿಲಕ ಹಚ್ಚಿ ಕಳಿಸ್ತಿದ್ರು, ಅಥವಾ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ ಈ ಹೆಬ್ಬೆರಳು, ಬಲಗೈಯ ಹೆಬ್ಬೆರಳನ್ನು ಅದರಿಂದ ತಿಲಕವನ್ನು ತೆಗೆದುಕೊಂಡು ಗಂಡು ಮಕ್ಕಳಿಗೆ ತಿಲಕವನ್ನು ಹಚ್ಚಬೇಕಾದ್ರೆ ಈ ಹೆಬ್ಬೆರಳನ್ನೇ ಉಪಯೋಗಿಸ್ಬೇಕು. ಅಂದರೆ ಇದು ಗುರುವಿನ ಸ್ಥಾನ ಈ ಹೆಬ್ಬೆರಳಿನಲ್ಲಿ ಇರೋದ್ರಿಂದ ಯಾವುದೇ ಕೆಲಸಗಳು ಯಶಸ್ಸನ್ನು ಪಡೀತದ. ಗುರುವಿನ ಆಶೀರ್ವಾದದಿಂದ ಯುದ್ಧಕ್ಕೆ ಅದು ಹೋಗಬೇಕಾದ್ರೆ ಬೆರಳಲ್ಲಿ ತಿಲಕವನ್ನು ಹಚ್ಚಿ ಕಳಿಸಿದರೆ ಅವರು ಯಶಸ್ಸನ್ನು ಪಡೀತಾರೆ ಅಂಥೇಳಿ ನಮ್ಮ ಪೂರ್ವಜರು ಈ ಹೆಬ್ಬೆರಳನ್ನು ಉಪಯೋಗಿಸಿ ಹಣೆ ಮೇಲೆ ತಿಲಕವನ್ನು ಹಚ್ತಿದ್ರು. ಅದಕ್ಕಾಗಿ ನಿಮ್ಮ ಮನೆಯ ಗಂಡು ಮಕ್ಕಳಿಗೂ ಕೂಡ ನೀವು ಹರಿಸಿ ಕುಂಕುಮವನ್ನು ಹಚ್ಚಬೇಕಾದ್ರೆ ಈ ಬೆರಳನ್ನೇ ಉಪಯೋಗಿಸ್ಬೇಕು. ಹೆಬ್ಬೆರಳನ್ನು ಉಪಯೋಗಿಸಿ ಗಂಡು ಮಕ್ಕಳಿಗೆ ಆಶೀರ್ವಾದ ಪೂರ್ವಕವಾಗಿ ತಿಲಕವನ್ನು ಹಚ್ಚಬೇಕು ಅಂಥೇಳಿ.
ಈ ರೀತಿ ಹಚ್ಚಿದಾಗ ಮಕ್ಕಳು ಯಶಸ್ಸನ್ನು ಪಡೀತದ. ಗುರುವಿನ ಆಶೀರ್ವಾದದೊಂದಿಗೆ ಮಕ್ಕಳು ಭವಿಷ್ಯ ಉತ್ತಮ ಆಗ್ತದ ಅಂಥೇಳಿ ಈ ಬೆರಳಿನ ಉಪಯೋಗವನ್ನು ಮಾಡ್ತಿದ್ರು. ಅದಕ್ಕಾಗಿಯೇ ದ್ರೋಣಾಚಾರ್ಯರು ಏಕಲವ್ಯನಿಂದ ಹೆಬ್ಬೆರಳನ್ನು ಪಡೆದಿತ್ತು. ಹೆಬ್ಬೆರಳಿದ್ರೆ ಅವನು ಏನು ಬೇಕಾದರೂ ಸಾಧನೆಯನ್ನು ಮಾಡ್ತಾನೆ ಅಂಥೇಳಿ ಹೆಬ್ಬೆರಳಿನಲ್ಲಿ ಗುರುಸ್ಥಾನ ಅಂತ ಹೇಳ್ತೀವಿ. ಅದಕ್ಕಾಗಿ ಇನ್ನು ಮುಂದೆ ಮಕ್ಕಳಿಗೆ ಹೆಬ್ಬೆರಳಿನಿಂದ ತಿಲಕವನ್ನು ಧಾರಣ ಮಾಡಿ. ಇನ್ನು ಹೆಣ್ಣು ಮಕ್ಕಳು ಸ್ನಾನ ಮಾಡಿಕೊಂಡು ಬಂದು ದೇವರ ಮುಂದೆ ನಿಂತು ಅರಿಶಿನ ಕುಂಕುಮವನ್ನು ಹಚ್ಚಿಕೊಳ್ಳುವಾಗ ಯಾವಾಗಲೂ ಉಂಗುರ ಬೆರಳು ಮತ್ತು ಸಹಾಯಕ್ಕಾಗಿ ಹೆಬ್ಬೆರಳು. ಉಂಗುರ ಬೆರಳುನಲ್ಲಿ ಸೂರ್ಯನ ಸ್ಥಾನ ಅಂತ ಹೇಳ್ತೇವೆ, ಅಂದರೆ ತೇಜಸ್ಸನ್ನು ಪಡೀತದ. ಮುತ್ತೈದೆಯರು ತೇಜಸ್ವಂತರಾಗಿರಬೇಕು ಅಂದರೆ ಉಂಗುರ ಬೆರಳಿನಿಂದ ಎರಡು ಕೆನ್ನೆಗೆ ಅರಿಶಿನ. ಈಗ ನೋಡ್ರಿ, ಇದು ಕೊನೆ ಬೆರಳು, ಇದು ಉಂಗುರ ಬೆರಳು. ಉಂಗುರ ಬೆರಳಂದರೆ ನಾವು ಅನಾಮಿಕಾ ಬೆರಳು ಅಂತ ಹೇಳ್ತೇವೆ, ಅದಕ್ಕೆ ಉಂಗುರವನ್ನು ಹಾಕ್ಕೊಳ್ತೇವೆ. ಅದೇ ಬೆರಳನ್ನು ನಾವು ಅದೇ ಸೂರ್ಯನ ತೇಜಸ್ಸು ಇರೋದ್ರಿಂದ ಆ ಬೆರಳಿನಿಂದ ನಾವು ಅರಿಶಿನ ಕುಂಕುಮವನ್ನು ನೋಡ್ರಿ ಇದೇ ರೀತಿಯಾಗಿ ತೆಗೆದುಕೊಳ್ಬೇಕು. ಅದಕ್ಕೆ ಹೆಬ್ಬೆರಳು ಸಹಾಯಕ್ಕೆ ತಗೊಳ್ಬೇಕು. ಹಚ್ಚಿಕೊಳ್ಬೇಕಾದ್ರೆ ಮಾತ್ರ ಕೇವಲ ಆ ಉಂಗುರ ಬೆರಳಿನಿಂದ ಮಾತ್ರ ಈ ರೀತಿ ಹಚ್ಕೊಳ್ಬೇಕು. ಯಾವಾಗಲೂ ತೋರು ಬೆರಳಿನಿಂದ, ಆಗಳ ತೋರಿಸಿದೆಲ್ಲ ಪಿತೃಗಳಿಗೆ ಉಪಯೋಗಿಸುವಂಥ ತೋರು ಬೆರಳು, ಅದನ್ನು ಉಪಯೋಗಿಸಬಾರ್ದು ಕುಂಕುಮ ಹಚ್ಕೊಳ್ಳಿಕ್ಕೆ. ಮುತ್ತೈದಿಗೂ ಸಹ ಬಂದಾಗ ಇದೇ ರೀತಿಯಾಗಿ ಆಕೆಗೂ ಕೂಡ ಕುಂಕುಮವನ್ನು ಅದೇ ಬೆರಳಿನಿಂದ ಹಚ್ಚಬೇಕು. ಇಲ್ದಿದ್ರೆ ನಮಗೂ ದೋಷ ಬರ್ತದ, ಅವರಿಗೂ ದೋಷ ಬರ್ತದ. ಇನ್ನು ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೂ ಸಹ ನಾವು ಇದೇ ಬೆರಳಿನಿಂದ ಹಚ್ಚಬೇಕು. ಗಂಡು ಮಕ್ಕಳಿಗೆ ಹೆಬ್ಬೆರಳಿನಿಂದ ತಿಲಕವನ್ನು ಹಚ್ಚಬೇಕು. ಅಂದರೆ ಕುಂಕುಮ ತಿಲಕವಾಗಿ ಹಚ್ತಿರ್ಬೇಕಾದ್ರೆ ಹೆಬ್ಬೆರಳು ಉಪಯೋಗಿಸ್ಬೇಕು. ಹೆಣ್ಣು ಮಕ್ಕಳಿಗೆ, ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಉಪಯೋಗಿಸ್ಬೇಕಾದ್ರೆ ಇದು ಸೂರ್ಯ ತೇಜಸ್ಸು ಆಕೆಯ ಹಣೆ ಮೇಲೆ ಇರಲಿ ಅಂಥೇಳಿ ಈ ಅನಾಮಿಕಾ ಬೆರಳು ಅಂದರೆ ಉಂಗುರ ಬೆರಳಿನಿಂದ ಆಕೆಗೂ ಕೂಡ ಕುಂಕುಮವನ್ನು ಹಚ್ಚಬೇಕು. ಇನ್ನು ದೇವರಿಗೂ ಏರಿಸುವಾಗ ಸಹ ಹೆಬ್ಬೆರಳು ಮತ್ತು ಉಂಗುರ ಬೆರಳನ್ನು ಮಧ್ಯ ಕುಂಕುಮವನ್ನು ತೆಗೆದುಕೊಂಡು ಅರಿಶಿನ ಕುಂಕುಮ ಏರಿಸಬೇಕಾದ್ರೆ ಇದೇ ರೀತಿಯಾಗಿ ಏರಿಸಬೇಕು. ಉಂಗುರ ಬೆರಳಲ್ಲಿರುವಂಥ ಸೂರ್ಯನ ತೇಜಸ್ಸು ನಿನ್ನ ಹಣೆಗೆ ಬರಲಿ ಅಂಥೇಳಿ ಹೆಣ್ಣು ಮಕ್ಕಳ ತಾವು ಮುತ್ತೈದೆತನಕ್ಕಾಗಿ ಆ ಉಂಗುರ ಬೆರಳನ್ನೇ ಉಪಯೋಗಿಸ್ಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಇನ್ನು ಈ ನಮ್ಮ ಕೈಗಳಲ್ಲಿ ಐದೂ ಬೆರಳುಗಳಲ್ಲಾಗಿರ್ಬೋದು, ಕೈಗಳೆಲ್ಲ ಆಗಿರ್ಬೋದು, ಗ್ರಹಗಳ ವಾಸ ಅಂತ ಹೇಳ್ತೇವೆ. ಈ ಹೆಬ್ಬೆರಳಿನಲ್ಲಿ ಬೃಹಸ್ಪತಿ ಸ್ಥಾನ, ಅಂದರೆ ಹೆಬ್ಬೆರಳಿನೊಳಗೆ ಗುರುಸ್ಥಾನ ಇರೋದ್ರಿಂದ ಅದು ನಮಗೆ ಯಶಸ್ಸಿಗೆ ಕಾರಣ. ಅದಕ್ಕಾಗಿ ನಾವು ಗೆದ್ದಾಗ ಹೆಬ್ಬೆರಳನ್ನು ತೋರಿಸುವಂಥ ಪದ್ಧತಿ ಪೂರ್ವದಿಂದಲೇ ಅದ. ಇನ್ನು ಎರಡನೇ ಬೆರಳನ್ನು ತೋರು ಬೆರಳು ಅಂತ ಹೇಳ್ತೇವೆ. ಈ ತೋರು ಬೆರಳು ನಮಗೆ ಪಿತೃಗಳಿಗೆ ಉಪಯೋಗಕ್ಕಾಗಿ ಈ ತೋರು ಬೆರಳನ್ನು ಉಪಯೋಗಿಸ್ತೇವೆ. ಇನ್ನು ಮಧ್ಯದ ಬೆರಳು, ಪೂರ್ಣ ನಡುವೆ ಇರುವಂಥ ಮಧ್ಯದ ಬೆರಳೇನದಲ್ಲ, ಆ ಬೆರಳು ಅದು ಶನಿವಾಸ ಅಂತ ಹೇಳ್ತೇವೆ. ಯಾಕಂದರೆ ಶನಿದೇವರು ನ್ಯಾಯದ ದೇವರು. ಅದಕ್ಕಾಗಿ ನಾವು ದೇವರಿಗೆ ಅಕ್ಷತೆಯನ್ನು ಏರಿಸುವಾಗ ಮಧ್ಯದ ಬೆರಳು, ಹೆಬ್ಬೆರಳು ಮತ್ತು ಉಂಗುರ ಬೆರಳು, ಮೂರು ಬೆರಳನ್ನು ತೆಗೆದುಕೊಂಡು ದೇವರಿಗೆ ಅಕ್ಷತೆಯನ್ನು ಹಾಕ್ತೇವೆ. ದೇವರಿಗೆ ಅಕ್ಷತೆಯನ್ನು ಹಾಕಬೇಕಾದ್ರೆ ಈ ಮೂರೇ ಬೆರಳುಗಳನ್ನು ಉಪಯೋಗಿಸ್ಬೇಕು. ದೇವತಾ ಕಾರ್ಯಗಳಲ್ಲಿ, ಪೂಜೆ ಪುನಸ್ಕಾರಗಳಲ್ಲಿ ಈ ಮೂರು ಬೆರಳುಗಳ ಮಹತ್ವ ಬಹಳದ ನೋಡ್ರಿ. ಇವೆರಡು ಬೆರಳುಗಳನ್ನು ಯಾವತ್ತೂ ಉಪಯೋಗಿಸಬಾರ್ದು. ದೇವತಾ ಕಾರ್ಯಗಳಲ್ಲಿ ಈ ಮೂರು ಬೆರಳುಗಳಿಂದ ದೇವರಿಗೆ ಅಕ್ಷತೆ ಹೂಗಳನ್ನು ಏರಿಸ್ತಿರ್ತಿರಲ್ಲ, ಆ ರೀತಿಯಾಗಿ ಮೂರು ಬೆರಳುಗಳನ್ನು ತೆಗೆದುಕೊಂಡು ಏರಿಸಬೇಕು. ಇನ್ನು ಜಪಗಳನ್ನು ಮಾಡುವಾಗ ನಾವು ಬೆರಳುಗಳನ್ನು ಎಣಿಸಿ ಕೆಲವರು ಮಾಡ್ತೀರಿ, ಆದರೆ 18ರವರೆಗೆ ಮಾತ್ರ ನಮಗೆ ಬೆರಳುಗಳಲ್ಲಿ ಎಣಿಸಿ ಮಾಡಬೇಕು. ಉಳಿದಿದ್ದನ್ನು ನಾವು ಜಪಮಾಲೆಯಲ್ಲಿಯೇ ಮಾಡಬೇಕು. ಈಗ ಬೆರಳುಗಳಲ್ಲಿ ಎಣಿಸಿ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು, ಅದಕ್ಕೆ ಒಂದು ವಿಧಾನ ಅದ ಹೇಳ್ತೇನೆ. ಶಾಸ್ತ್ರದ ಪ್ರಕಾರ ನಮ್ಮ ಕೈಗಳಲ್ಲಿ ಸರ್ವತೀರ್ಥಗಳ ಸಮ್ಮಿಲನ ಅದ ಅಂಥೇಳಿ, ಅದಕ್ಕಾಗಿ ಹೆಬ್ಬೆರಳು ಮತ್ತು ತೋರು ಬೆರಳ ಮಧ್ಯದಲ್ಲಿ ಪಿತೃತೀರ್ಥ ಅದ, ಅದಕ್ಕಾಗಿ ಪಿತೃಗಳಿಗೆ ತೋರು ಬೆರಳನ್ನು ಉಪಯೋಗಿಸ್ತೇವೆ. ಇನ್ನು ತೋರು ಬೆರಳು ಮಧ್ಯದ ಬೆರಳಿನ ಮಧ್ಯದಲ್ಲಿ ದೇವತೀರ್ಥ ಅದ. ಮಧ್ಯದ ಬೆರಳು ಮತ್ತು ಉಂಗುರ ಬೆರಳೇನದಲ್ಲ ಅದರ ಮಧ್ಯದಲ್ಲಿ ಋಷಿ ತೀರ್ಥ ಅದ. ಅದಕ್ಕಾಗಿ ನಾವು ಆ ದೇವತಾ ಕಾರ್ಯಗಳಿಗೆ ಆ ಬೆರಳನ್ನು ಉಪಯೋಗಿಸ್ತೇವೆ. ಇನ್ನು ಕೊನೆಯ ಬೆರಳನ್ನು ಯಾಕೆ ಉಪಯೋಗಿಸೋದಿಲ್ಲ ಅಂದರೆ, ಕೊನೆಯ ಬೆರಳನ್ನು ಕನಿಷ್ಠಿಕ ಅಂತ ಹೇಳ್ತೇವೆ. ಆ ಕೊನೆಯ ಬೆರಳಿನ ಮೂಲ ತೀರ್ಥದಲ್ಲಿ ಮತ್ತೆ ಪಿತೃತೀರ್ಥ ಇರೋದ್ರಿಂದ ಆ ಕೊನೆಯ ಬೆರಳನ್ನು ನಾವು ಉಪಯೋಗಿಸೋದಿಲ್ಲ. ಕೊನೆಯ ಬೆರಳನ್ನು ಸಹ ನಾವು ದೇವತಾ ಕಾರ್ಯಗಳಿಗೆ ಅಷ್ಟಾಗಿ ಉಪಯೋಗಿಸೋದಿಲ್ಲ. ಅದಕ್ಕಾಗಿ ಈ ಮೂರು ಬೆರಳುಗಳು ವಿಶೇಷವಾಗಿ ದೇವತಾ ಕಾರ್ಯಗಳಿಗೆ ಉಪಯೋಗ ಆಗ್ತದೆ. ಇನ್ನು ಗಂಡಸರು ಗಾಯತ್ರಿ ಜಪ ಆಗಿರ್ಬೋದು, ವಿಶೇಷ ಜಪಗಳನ್ನು ಮಾಡಬೇಕಾದ್ರೆ ಯಾವ ರೀತಿ ಬೆರಳುಗಳಿಂದ ಎಣಿಕೆಯನ್ನು ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ ನೋಡ್ರಿ. ಜಪದ ಸಂಖ್ಯೆಯನ್ನು ಶುರು ಮಾಡಬೇಕಾದ್ರೆ ಉಂಗುರ ಬೆರಳದ ಮೂಲದಿಂದ ಶುರು ಮಾಡಿ ಆ ಗೆರೆಗಳನ್ನು ಎಣಿಸ್ತಾ ಹೋಗಬೇಕು. ಆ ಮಧ್ಯದಲ್ಲಿ ಗೆರೆಯವಲ್ಲ ಅವನ್ನೆಲ್ಲ ಎಣಿಸ್ತಾ ನೋಡ್ರಿ. ಇದು 1, 2, 3, ಮೇಲೆ 4, 5, 6, 7, 8. ನಂತರ ಆ ಏನು ಬೆರಳಿರ್ತದಲ್ಲ ಅದರ ಮೂಲವನ್ನು ಅದನ್ನು ಕೂಡ ಎಣಿಸ್ಕೊಳ್ಬೇಕು. 8 ಆಗಿತ್ತಲ್ಲ, 9, ಇವೆರಡು 10. ಮತ್ತೆ ಉಂಗುರ ಬೆರಳಿಂದ ಗೆರೆಯಿಂದ ಮತ್ತೆ ಶುರು ಮಾಡಬೇಕು. ಅಂದರೆ 10 ಆದಮೇಲೆ 11, 12, ಅದೇ ರೀತಿಯಾಗಿ ಅವೆರಡೇ ಬೆರಳ ಗೆರೆಗಳನ್ನು ಮಾತ್ರ ಎಣಿಸ್ಕೋಬೇಕು. ಆ ಎರಡೂ ಗೆರೆಗಳ ಮಧ್ಯದಲ್ಲಿ ಅದು ಪ್ರದಕ್ಷಿಣಾಕಾರವಾಗಿ ನಮ್ಮ ಸಂಖ್ಯೆಗಳು ಬರಬೇಕು. ಈ ರೀತಿಯಾದಾಗ ಜಪಕ್ಕೆ ವಿಶೇಷ ಫಲಪ್ರಾಪ್ತಿ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಈ ರೀತಿಯಾಗಿ ಎಣಿಸ್ಬೇಕು. ಇನ್ನು ಎರಡೂ ಬೆರಳುಗಳ ಮಧ್ಯದಲ್ಲಿ ಆ ಏನು ಗ್ಯಾಪ್ ಇರ್ತದಲ್ಲ, ಅದನ್ನೇ ಪರ್ವ ಅಂತ ಹೇಳ್ತಾರೆ. ಅಂಗುಲಿ ಪರ್ವ ಅಂಥೇಳಿ ಈ ರೀತಿ ಎಣಿಕೆಯನ್ನು ಮಾಡಿದಾಗ ವಿಶೇಷ ಫಲ ಸಿಗ್ತದೆ. ಎಲ್ಲ ಬೆರಳುಗಳನ್ನು ಉಪಯೋಗಿಸ್ಕೊಂಡು ನಾವು ಸಂಖ್ಯೆಯನ್ನು ಎಣಿಸಬಾರ್ದು ಅಂಥೇಳಿ ಇವೆರಡೂ ಬೆರಳುಗಳನ್ನು ಮಾತ್ರ ಸಂಖ್ಯೆಗೆ ಉಪಯೋಗಿಸ್ಬೇಕು. ಇದು ಪ್ರದಕ್ಷಿಣಾಕಾರವಾಗಿ ಬರಬೇಕು. ಈ ರೀತಿಯಾಗಿ ಬೆರಳುಗಳನ್ನ ಎಣಿಸ್ತಾ ಜಪವನ್ನು ಮಾಡಬಹುದು. ವೇದದ ಮೂಲ ಗಾಯತ್ರಿ ಜಪ ಅಂತ ಹೇಳ್ತೇವೆ. ಅದನ್ನು ನಾವು ಈ ಜಪಮಣಿಕ್ಕಿಂತ ಹೆಚ್ಚು ಈ ಬೆರಳುಗಳನ್ನು ಈ ರೀತಿಯಾಗಿ ಶಾಸ್ತ್ರೋಕ್ತವಾಗಿ ಎಣಿಸ್ತಾ ಜಪವನ್ನು ಮಾಡಿದಾಗ ಪೂರ್ಣ ಫಲಪ್ರಾಪ್ತಿ. ಈ ರೀತಿಯಾಗಿ ಇವತ್ತು ಬೆರಳುಗಳ ಮಹತ್ವವನ್ನು ಹೇಳ್ಕೊಟ್ಟೇನಿ ಸ್ನೇಹಿತರೆ. ನಿಮಗೆಲ್ಲರಿಗೂ ಅರ್ಥ ಆಗ್ಯದ ಅಂದ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.